ದಕ್ಷಿಣ ಕಾಶ್ಮೀರ ಅಂತಲೇ ಫೇಮಸ್ ಆಗಿರೋ ಕೊಡಗಿನಲ್ಲಿ ಮುಂಗಾರು ಮಳೆಯ ಆಗಮನ ಹೊಸದೊಂದು ಲೋಕವನ್ನೇ ಸೃಷ್ಟಿಸುತ್ತದೆ. ಹಗಲಿನ ಹೊತ್ತಲ್ಲೇ ಕತ್ತಲಾದ ಅನುಭವ ನೀಡುವ ಕೊಡಗಿನಲ್ಲಿ ಸುತ್ತಾಡಬೇಕೆಂಬ ಮಹದಾಸೆ ಹೊರ ಜಿಲ್ಲೆ, ರಾಜ್ಯದ ಜನರಿಗಿರುತ್ತೆ. ಅದೇ ಕಾರಣಕ್ಕಾಗಿ ಮಳೆಗಾಲದಲ್ಲಿ ಇತ್ತ ಸಾಗರೋಪಾದಿಯಲ್ಲಿ ಟೂರಿಸ್ಟ್ ಹರಿದು ಬರ್ತಾರೆ. ಸಿನಿಮಾ ತಾರೆಯರು ಕೂಡ ಆಗಾಗ್ಗೆ ಬಂದು ಸಮಯ ಕಳೆದು ಹೋಗ್ತಾರೆ. ಜಿಲ್ಲೆಯಲ್ಲಿ ಮಳೆ ಆರ್ಭಟಿಸುತ್ತಿದ್ದು, ಕಾವೇರಿ ನದಿಯಲ್ಲಿ ನೀರಿನ ಮಟ್ಟ ಹೆಚ್ಚಾಗಿ ಹಾರಂಗಿ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣವೂ ಏರಿಕೆಯಾಗಿದೆ. ಹಾರಂಗಿ ಡ್ಯಾಂನ ನೈಸರ್ಗಿಕ ಸೌಂದರ್ಯಕ್ಕೆ ಮಾರು ಹೋಗದವರೇ ಇಲ್ಲ. ಇದು ಅತ್ಯಂತ ಪ್ರಸಿದ್ಧ ತಾಣವಾಗಿದ್ದು, ನಟ ತಬಲಾನಾಣಿ ತನ್ನ ಸ್ನೇಹಿತರೊಂದಿಗೆ ಭೇಟಿ ನೀಡಿ ಇಲ್ಲಿನ ರಮಣೀಯ ಸೊಬಗಿಗೆ ಮನಸೋತರು. ಈ ವೇಳೆ ಚಿತ್ತಾರದೊಂದಿಗೆ ಮಾತನಾಡಿದ ಅವರು, ಕೊಡಗಿನ ಜನರು ಪುಣ್ಯ ಮಾಡಿದ್ದಾರೆ. ಇಲ್ಲಿನ ಪ್ರಕೃತಿ ಇನ್ನೆಲ್ಲೂ ಕಾಣಲು ಸಾಧ್ಯವಿಲ್ಲ. ಆದ್ರಿಂದ ಪ್ರಕೃತಿಯನ್ನು ಉಳಿಸಿ ಮುಂದಿನ ಜನಾಂಗಕ್ಕೆ ತಲುಪಿಸುವಲ್ಲಿ ಪ್ರತಿಯೊಬ್ಬರೂ ಕಾಳಜಿ ವಹಿಸಬೇಕು ಎಂದರು. ಕುಲದೇವಿ ಕಾವೇರಿಯ ಒಡಲು ಮಲಿನಗೊಳ್ತಿರೋದು ವಿಷಾದಕರ. ಕಾವೇರಿ ನದಿಗೆ ತ್ಯಾಜ್ಯಗಳನ್ನು ಹರಿಬಿಡದೆ ಕಾವೇರಿಯ ಪಾವಿತ್ರ್ಯತೆಯನ್ನು ಕಾಪಾಡಿಕೊಳ್ಳುವಂತೆ ಮನವಿ ಮಾಡಿದರು.
ನಮಸ್ಕಾರ ವೀಕ್ಷಕರೇ. ಅದರಲ್ಲೂ ಮುಖ್ಯವಾಗಿ ಕರ್ನಾಟಕದಲ್ಲಿ ಕೊಡಗು, ಇದು ಕಾಶ್ಮೀರ, ಕರ್ನಾಟಕದ ಕಾಶ್ಮೀರ ಕೊಡಗು. ಇವತ್ತು ಬಂದು ಇಲ್ಲಿ ಹಾರಂಗಿ ಡ್ಯಾಮ್ ಮೇಲೆ ನಿಂತಿದ್ದೀವಿ. ನೀರು ಬಿಟ್ಟಿದ್ದಾರೆ 4 ತಿಂಗಳಿಂದ. ನೋಡೋದಕ್ಕೆ ಏನು ಸೌಂದರ್ಯ ಅಂದರೆ ಎರಡು ಕಣ್ಣು ಸಾಲದು. ನಾನು ಬರ್ತಾ ಇರ್ತೀನಿ, ಶೂಟಿಂಗ್ ಬರೋದು ಬೇರೆ, ಸ್ನೇಹಿತರು ನೋಡೋದು ಬೇರೆ ಬರ್ತೀವಿ. ನಮ್ಮ ಕುಮಾರ್ ಅಂತ ಹೇಳಿ ನನ್ನ ಸ್ನೇಹಿತ, ಒಳ್ಳೇದೊಂದು ಸಿನಿಮಾ ಮಾಡೋಣ ಬನ್ನಿ ಅಂತ ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಡೈರೆಕ್ಟರ್ ಕುಮಾರ್ ಅವರು ಅದ್ಭುತವಾದ ಒಂದು ಸಿನಿಮಾ ಕೊಟ್ಟರು. ನನಗೂ ತುಂಬ ಒಳ್ಳೆಯ ಹೆಸರು ಬಂತು ಆ ಸಿನಿಮಾಯಿಂದ. ಇವತ್ತು ಇವ್ರದ್ದೊಂದು ಪ್ರಾಜೆಕ್ಟ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನಿನ್ನೆ ಬಂದ್ವಿ, ಭೇಟಿ ಕೊಟ್ಟು. ತುಂಬ ಖುಷಿ ಆಗ್ತಾ ಇದೆ ನಮಗೆ. ಏನು ಪುಣ್ಯ ಮಾಡಿದ್ದೀರ ನೀವು ಅಂತ ಅಂದರೆ, ನೀವು ಸದಾ ನೋಡ್ತಾ ಇರ್ತೀವಿ, ನಿಮ್ಗೇನು ಅನ್ಸಲ್ಲ. ನಾವು ಏನೋ ಅಪರೂಪಕ್ಕೆ ಬಂದಾಗ ನೋಡ್ತೀವಲ್ಲ, ತುಂಬ ಖುಷಿ ಆಗ್ಬಿಡುತ್ತೆ. ನಾನು ಹೇಳೋದಿಷ್ಟೇ, ಈಗ ಉಳಿದಿರುವಂಥ ಪ್ರಕೃತಿನ ಏನಿದೆ ದಯವಿಟ್ಟು ಉಳಿಸ್ಕೊಳ್ಳಿ. ಯಾಕಂದರೆ ಇದೆಲ್ಲೂ ಸಿಗಲ್ಲ ಹೊರಗಡೆ ನಮಗೆ. ಚಿಕ್ಕಮಗಳೂರು ಹೋದ್ರೆ ಅಲ್ಲೊಂಥರ ಆನಂದ, ಅದು ಬಿಟ್ಟರೆ ಇದು ಇದ್ರ ಸೌಂದರ್ಯನೇ ಬೇರೆ. ಆದ್ದರಿಂದ ಇರೋದನ್ನು ಉಳಿಸೋದಕ್ಕೆ ಪ್ರಯತ್ನ ಪಡಿ. ಮುಂದಿನ ಜನ್ರೇಷನ್ಗೆ ಬೇಕಾಗುತ್ತೆ ಇವೆಲ್ಲ ನೋಡಬೇಕು ಅವರೆಲ್ಲ. ನಾವೇ ಪುಣ್ಯವಂತರು ನೋಡ್ತಾ ಇದ್ದೀವಿ. ಮುಂದಿನ ಜನ್ರೇಷನ್ಗೆ ಯಾವುದು ಪ್ರಕೃತಿನೂ ಇಲ್ಲ, ಏನೂ ಇಲ್ಲ ಅಂತಂದರೆ ಮಕ್ಳಿಗೆ ನಾವು ಏನು ಕೊಡೋಕೆ ಹೊರಟಿದ್ದೀವಿ ಅನಿಸುತ್ತೆ. ಆದ್ದರಿಂದ ಹಿರಿಯರಲ್ಲಿ ಕೈ ಮುಗಿದು ಕೇಳ್ತೀನಿ, ಇರೋ ಆಸ್ತಿನ ಹಾಳು ಮಾಡಬೇಡಿ, ಇರೋ ಪ್ರಕೃತಿನ ಉಳಿಸ್ಕೊಳ್ಳೋಕೆ ಪ್ರಯತ್ನ ಪಡಿ. ತುಂಬ ಖುಷಿ ಆಗ್ತಾ ಇದೆ ನಮಗಂತೂ. ನೋಡಿ, ಇಡೀ ಟೀಮ್ ಬಂದ್ವಿ, ನಮ್ಮ ಪ್ರೆಸ್ನವರೆಲ್ಲ ಸಿಕ್ಕಿದ್ರು, ತುಂಬ ಖುಷಿ ಆಯ್ತು ನಮಗೆ. ಚೆನ್ನಾಗಿ ಮಾತಾಡ್ಸಿದ್ರು. ಭೂಲೋಕ ಸ್ವರ್ಗದಲ್ಲಿದ್ದೀವಿ ಇವತ್ತು, ನಾವು ಅದನ್ನು ಹಂಚ್ಕೋತಾ ಇದ್ದೀವಿ ಅಷ್ಟಂತ ಹೇಳ್ಬಲ್ಲೆ. ಇನ್ನೊಂದು ವಿಚಾರ ಹೇಳ್ಬೇಕು ತಮ್ಮಲ್ಲಿ. ಕೊಡಗಿನ ಕಾವೇರಿ ಹಾಡು ಕೇಳಿದ್ದೀರಿ ನೀವು. ಕಾವೇರಿ ನಮ್ಮ ಕೊಡಗಿನ ತಾಯಿ, ಅವಳ ಮಡ್ಲಲ್ಲಿ ನಾವೆಲ್ಲ ಇಲ್ಲಿರೋದು. ಇತ್ತೀಚೆಗೆ ನಡೀತಿರುವಂಥ ವಿದ್ಯಮಾನಗಳೇನು ಅಂದರೆ, ಯಾವ್ಯಾವುದೋ ನೀರುಗಳು, ಫ್ಯಾಕ್ಟ್ರಿ ನೀರು, ಇನ್ನೊಂದು ನೀರು, ಯಾವ್ಯಾವುದೋ ನೀರು ಬಂದು ಕುಡಿಯೋಕ್ಕೂ ನೀರು ಮಲಿನವಾಗ್ಬಿಟ್ಟಿದೆ. ಕಾವೇರಿ ಅವಳು ಸ್ನಾನ ಅವಳು ಕುಡಿದು ಬಿಟ್ರೆ ಅಮೃತ ಕುಡ್ದಂಗೆ ಅಂತ ಮೊದಲಿಂದನೂ ಚರಿತ್ರೆಯಲ್ಲೂ ಇದೆ. ಈಗಲೂ ನಾವು ಅದೇ ನಂಬಿಕೆಯಲ್ಲೇ ಬಾಳ್ತಾ ಇದ್ದೀವಿ. ಆದರೆ ಬೇರೆ ಬೇರೆ ಯಾವುದೋ ಫ್ಯಾಕ್ಟ್ರಿ ನೀರುಗಳು, ಬಿಡಬಾರ್ದಂಥ ನೀರುಗಳನ್ನೆಲ್ಲ ನೀರು ಜೊತೆಲಿ ಬಿಟ್ಬಿಟ್ಟು ನೀರನ್ನ ಮಲಿನ ಮಾಡ್ತಾ ಇದ್ದೀವಿ. ಕಾವೇರಿನ ಕೆಡಿಸಬಾರ್ದು. ದಯವಿಟ್ಟು ನಾನು ಯಾರ್ಯಾರು ಈ ನಿಟ್ಟಿನಲ್ಲಿ ಗೊತ್ತಿರುತ್ತೆ ನಿಮಗೆ, ನಾವು ಯಾರ ಹೆಸರು ಹೇಳಬೇಕಾದಿಲ್ಲ, ಯಾರ್ಯಾರು ಇದನ್ನ ನಿಟ್ಟಿನಲ್ಲಿ ನಡೀತಾ ಇದ್ದೀರಿ ದಯವಿಟ್ಟು ಅದನ್ನು ಸ್ಟಾಪ್ ಮಾಡಿ.
ಈ ಸಂದರ್ಭ ನಿರ್ದೇಶಕ ಕುಮಾರ್, ನಿರ್ಮಾಪಕ ಬಿಡಿ ಕುಮಾರ್, ಸಹ ನಿರ್ಮಾಪಕ ಸಂಪತ್ ಕುಮಾರ್, ಸುಂದರ್ರಾಜ್ ಮತ್ತಿತರರು ಇದ್ದರು.